Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗಟ್ಟಿಯಾದ ವಸ್ತು ಯಾವುದು? ಆಪ್ಷನ್ ಎ ಚಿನ್ನ, ಆಪ್ಷನ್ ಬಿ ಕಲ್ಲು, ಆಪ್ಷನ್ ಸಿ ವಜ್ರ, ಆಪ್ಷನ್ ಡಿ ಪ್ಲಾಟಿನಂ. ಸರಿಯಾದ ಉತ್ತರ ಆಪ್ಷನ್ ಸಿ ವಜ್ರ. ಮೊಬೈಲ್ ಹಿಂದೆ ದುಡ್ಡು ಇಡಬಹುದೇ? ಆಪ್ಷನ್ ಎ ಇಡಬಹುದು, ಆಪ್ಷನ್ ಬಿ ಇಡಬಾರದು. ಸರಿಯಾದ ಉತ್ತರ ಆಪ್ಷನ್ ಬಿ ಇಡಬಾರದು. ಕಡಿಮೆ ನೀರು ಮೊದಲು ಯಾವ ಸಮಸ್ಯೆ ಕಾಣಿಸುತ್ತದೆ? ಆಪ್ಷನ್ ಎ ಕೈಕಾಲು ಸೆಳೆತ, option B migraine, option C ಮಲಬದ್ಧತೆ, ಆಪ್ಷನ್ ಡಿ ಹುಳಿತೇಗು. ಸರಿಯಾದ ಉತ್ತರ ಆಪ್ಷನ್ ಸಿ ಮಲಬದ್ಧತೆ. ಯಾವ ಸಮಸ್ಯೆ ಇರುವವರು ಪರಂಗಿ ಹಣ್ಣು ತಿಂದರೆ ತೊಂದರೆಯಾಗುತ್ತದೆ? ಆಪ್ಷನ್ ಎ ಕಿಡ್ನಿ ಸಮಸ್ಯೆ, ಆಪ್ಷನ್ ಬಿ ಹೃದಯ ಸಮಸ್ಯೆ, ಆಪ್ಷನ್ ಸಿ ಮೆದುಳು ಸಮಸ್ಯೆ, ಆಪ್ಷನ್ ಡಿ ಶ್ವಾಸಕೋಶ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಡಿ ಶ್ವಾಸಕೋಶ ಸಮಸ್ಯೆ. ಚಂದ್ರನ ಮೇಲಿನ ಒಂದು ದಿನವು ಭೂಮಿಯ ಎಷ್ಟು ದಿನಗಳಿಗೆ ಸಮನಾಗಿರುತ್ತದೆ? ಆಪ್ಷನ್ ಎ ಇಪ್ಪತ್ನಾಲ್ಕು ದಿನಗಳು, ಆಪ್ಷನ್ ಬಿ ಹತ್ತು ದಿನಗಳು, ಆಪ್ಷನ್ ಸಿ ಹದಿನಾಲ್ಕು ದಿನಗಳು, ಆಪ್ಷನ್ ಡಿ ಹನ್ನೆರಡು ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನಾಲ್ಕು ದಿನಗಳು. ಉಪ್ಪಿನಕಾಯಿ ಜೊತೆ ಯಾವುದನ್ನು ಸೇವಿಸಲೇಬಾರದು, ಆರೋಗ್ಯಕ್ಕೆ ತುಂಬ ಡೇಂಜರ್? ಆಪ್ಷನ್ ಎ ಕಾಳು ಸಾಂಬಾರ್, ಆಪ್ಷನ್ ಬಿ ತರಕಾರಿ sambar, option C chicken sambar, option D rasam. ಸರಿಯಾದ ಉತ್ತರ ಆಪ್ಷನ್ ಎ ಕಾಳು ಸಾಂಬಾರ್. ಯಾವ ಪ್ರಾಣಿಯು ಕೆಂಪು ಬಣ್ಣ ರಕ್ತ ಹೊಂದಿಲ್ಲ? Option A star fish, option B ಹಾವು, option C ice fish, option D ಚೇಳು. ಸರಿಯಾದ ಉತ್ತರ ಆಪ್ಷನ್ ಸಿ ಐಶ್ ಫಿಶ್. ಯಾವುದನ್ನು ಸೇವಿಸುವುದರಿಂದ ಹೊಟ್ಟೆ ನೋವು ಬೇಗ ಶಮನವಾಗುತ್ತದೆ? ಆಪ್ಷನ್ ಎ ವೀಳ್ಯದೆಲೆ ನೀರು, ಆಪ್ಷನ್ ಬಿ ಕಷಾಯ, ಆಪ್ಷನ್ ಸಿ ಗೋಮೂತ್ರ, ಆಪ್ಷನ್ ಡಿ ಸೋಡಾ.
ಸರಿಯಾದ ಉತ್ತರ ಆಪ್ಷನ್ ಎ ವೀಳ್ಯದೆಲೆ ನೀರು. ತಜ್ಞರ ಪ್ರಕಾರ ಆರೋಗ್ಯವಂತ ವ್ಯಕ್ತಿ ದಿನಕ್ಕೆ ಎಷ್ಟು ಬಾರಿ ತಿನ್ನಬೇಕು? ಆಪ್ಷನ್ ಎ ನಾಲ್ಕು ಬಾರಿ, ಆಪ್ಷನ್ ಬಿ ಮೂರು ಬಾರಿ, ಆಪ್ಷನ್ ಸಿ ಎರಡು ಬಾರಿ, ಆಪ್ಷನ್ ಡಿ ಐದು ಬಾರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ಬಾರಿ. ಮೆಣಸಿನಕಾಯಿ ಮೂಲತಃ ಯಾವ ದೇಶದ್ದು? Option A Brazil, option B France, option C Japan, option D India. ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಯಾವ ಉಪ್ಪು ಬಳಸುವುದರಿಂದ ಆರೋಗ್ಯಕ್ಕೆ ಉತ್ತಮ? ಆಪ್ಷನ್ ಎ ಕಲ್ಲುಪ್ಪು, ಆಪ್ಷನ್ ಬಿ ಪುಡಿ ಉಪ್ಪು, ಆಪ್ಷನ್ ಸಿ ಕಪ್ಪು ಉಪ್ಪು, ಆಪ್ಷನ್ ಡಿ ಗುಲಾಬಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು ಉಪ್ಪು. ನೀರಿನ ಜೊತೆ ಯಾವುದನ್ನು ಬೆರೆಸಿ ಸ್ಪ್ರೇ ಮಾಡಿದರೆ ಹಾವುಗಳು ಮನೆ ಬಳಿ ಸುಳಿಯುವುದಿಲ್ಲ? ಆಪ್ಷನ್ ಎ ಬೆಳ್ಳುಳ್ಳಿ, ಆಪ್ಷನ್ ಬಿ ನಿಂಬೆ ರಸ, ಆಪ್ಷನ್ ಸಿ ಸೀಮೆ ಎಣ್ಣೆ, ಆಪ್ಷನ್ ಡಿ ಕೊಬ್ಬರಿ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸೀಮೆ ಎಣ್ಣೆ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮಾಸಿಕ ಸಂಬಳ ಎಷ್ಟು? ಆಪ್ಷನ್ ಎ ಒಂದು ಪಾಯಿಂಟ್ ಆರು ಲಕ್ಷ, ಆಪ್ಷನ್ ಬಿ ಒಂದು ಪಾಯಿಂಟ್ ಎಂಟು ಲಕ್ಷ, ಆಪ್ಷನ್ ಸಿ ಮೂರು ಲಕ್ಷ, ಆಪ್ಷನ್ ಡಿ ಎರಡು ಪಾಯಿಂಟ್ ಐದು ಲಕ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಪಾಯಿಂಟ್ ಆರು ಲಕ್ಷ. ಮಾವಿನ ಹಣ್ಣಿನ ಜೊತೆ ಯಾವ ಡ್ರಿಂಕ್ಸ್ ಕುಡಿದರೆ ಮನುಷ್ಯ ತಕ್ಷಣವೇ ಸಾಯುತ್ತಾನೆ? Option A soft drinks, option B beer, option C coffee, option D tea. ಸರಿಯಾದ ಉತ್ತರ ಆಪ್ಷನ್ ಎ ಸಾಫ್ಟ್ ಡ್ರಿಂಕ್ಸ್.